ವಾರ್ತೆಗಳ ವಿವರ. ವೇತನ ಪರಿಷ್ಕರಣೆ ಸೇರಿದಂತೆ ಬೇರೆ ಬೇರೆ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ರಾಜ್ಯ ಸಾರಿಗೆ ಒಕ್ಕೂಟಗಳ ಜಂಟಿ ಕ್ರಿಯಾ ಸಮಿತಿ ಕರೆ ನೀಡಿರುವ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಾರಿಗೆ ನೌಕರರಿಂದ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಸಂಸ್ಥೆಯ ಕಾಯಂ ನೌಕರರು ಕರ್ತವ್ಯಕ್ಕೆ ಹಾಜರಾಗದ ಕಾರಣ 60%ರಷ್ಟು ಕೆಎಸ್‌ಆರ್‌ಟಿಸಿ ಬಸ್ಗಳು ರಸ್ತೆಗೆ ಇಳಿಯಲಿಲ್ಲ. ಶಿವಮೊಗ್ಗ ಡಿಪೋದಲ್ಲಿ ರಾತ್ರಿ ಬಂದು ತಂಗಿದ್ದ ಬಸ್ಗಳು ಮಾತ್ರ ಮುಂಜಾನೆ ತೆರಳಿದವು. ದೈನಂದಿನ ಮಾರ್ಗಗಳ ಬಸ್ಗಳ ಓಡಾಟದಲ್ಲಿ ವ್ಯತ್ಯಯವಾಗಿತ್ತು. ಬಸ್ಗಳ ನಿರೀಕ್ಷೆಯಲ್ಲಿಯೇ ಪ್ರಯಾಣಿಕರು ನಿಲ್ದಾಣದಲ್ಲಿಯೇ ಉಳಿದಿದ್ದಾರೆ. ಇನ್ನು ಮುಷ್ಕರ ಇರೋದು ಗೊತ್ತಿಲ್ಲದೆ ಬಸ್ ನಿಲ್ದಾಣಕ್ಕೆ ಬಂದಿದ್ದ ಬಹಳಷ್ಟು ಜನರು ಮನೆಗೆ ಮರಳಿದ್ರೆ ಹೆಚ್ಚಿನವರು ಖಾಸಗಿ ಬಸ್ಗಳ ಮೊರೆ ಹೋದ್ರು. ಇನ್ನು ಮುಷ್ಕರಕ್ಕೆ ಕಾಯಂ ನೌಕರರು ಸಂಪೂರ್ಣ ಬೆಂಬಲ ನೀಡಿದ್ದಾರೆ. ಆದರೆ ತರಬೇತಿ ಅವಧಿಯಲ್ಲಿರುವವರು ಹಾಗೂ ಖಾಸಗಿ ಚಾಲಕರನ್ನ ಕರೆತಂದು ಬಲವಂತವಾಗಿ ಕೆಲವು ಬಸ್ಗಳನ್ನ ಓಡಿಸಲಾಗ್ತಾ ಇದೆ. ಮುಷ್ಕರಕ್ಕೆ ಬೆಂಬಲ ಕೊಟ್ಟಿರುವ ಚಾಲಕರು, ನಿರ್ವಾಹಕರ ಮೇಲೆ ಅಧಿಕಾರಿಗಳು ದಬ್ಬಾಳಿಕೆ ಮಾಡ್ತಿದ್ದಾರೆ, ಬೆದರಿಕೆ ಹಾಕ್ತಿದ್ದಾರೆ ಎಂದು ಶಿವಮೊಗ್ಗ ಬಸ್ ನಿಲ್ದಾಣದಲ್ಲಿ ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿ ಬೆಂಬಲಿತ ಎಐಟಿಯುಸಿ ರಾಜ್ಯ ಉಪಾಧ್ಯಕ್ಷ ಮಹದೇವ್ ಆರೋಪಿಸಿದರು.
ನಾವು ದಿವಸ ಕಾಲೇಜಿಗೆ ಹೋಗ್ತಿದ್ದೀವಿ. ಆದರೆ ಇವತ್ತು ನಮಗೆ ಬಸ್ ಸ್ಟ್ರೈಕ್ ಅಂತ ಗೊತ್ತಿರಲಿಲ್ಲ ಮನೆಯಲ್ಲಿ. ಅದಕ್ಕೆ ನಾವು ಬಂದ್ವಿ. ಬೆಳಗಿಂದ ಹೋಗ್ತಿತ್ತು ಬಸ್ಸು, 9 ಗಂಟೆ ಮೇಲೆ ಬಸ್ಸಿಲ್ಲ ಇಲ್ಲಿ. ಅದಕ್ಕೆ ನಾವು ಇಲ್ಲಿ ನಿಂತ್ಕೊಂಡು ಬಸ್ಸಿಗೆ ಕಾಯ್ತಿದ್ದೀವಿ ಬಸ್ ಸ್ಟ್ಯಾಂಡಲ್ಲಿ. ಆದರೆ ಬಸ್ಸು ಇನ್ನೂ ಬಂದಿಲ್ಲ. ಅದಕ್ಕೆ ಬೇರೆ ವ್ಯವಸ್ಥೆ ಏನಾದರೂ ಮಾಡ್ಕೊಬೇಕಂತ ಟ್ರೈ ಮಾಡ್ತಿದ್ದೀವಿ.
ಹಾಂ ಸರ್, ಹೇಳಿ ಸರ್.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಇದರಿಂದ ಸ್ಟಾಫ್ ಆ್ಯಂಡ್ ವರ್ಕರ್ಸಿಂದ ಮುಷ್ಕರಕ್ಕೆ ಕರೆ ನೀಡಿದ್ದಾರೆ. ಆದರೆ ನಮ್ಮ ಶಿವಮೊಗ್ಗ ವಿಭಾಗದಲ್ಲಿ ಮೋರ್ ದೆನ್ ಒಂದು 70%, 70ಯಿಂದ 75% ಬಸ್ ಆಪ್ರೇಟ್ ಆಗಿದೆ. ಮತ್ತು ಇನ್ನೂ ನಾವು ಇದನ್ನು ಮಾಡ್ತೀವಿ ಈಗ. ಯಾಕಂದರೆ ನಮ್ಮ ಶಿವಮೊಗ್ಗ ಬಸ್ ನಿಲ್ದಾಣದಿಂದ ನಮ್ಮ ಶಿವಮೊಗ್ಗ ಡಿಪೋದ್ದು ಒಟ್ಟು ಒಂದು 45 ಮಾರ್ಗಗಳು ಹೋಗಬೇಕಾಯಿತು. ಅದರಲ್ಲಿ ಒಂದು 30ರಿಂದ 32 ಮಾರ್ಗಗಳು ಹೋಗಿದ್ದಾವೆ. ಇನ್ನೂ ಉಳುಕಿದ್ದು ನಾವು ಕಾಲಕ್ರಮೇಣ ಜನಸಂದಣಿಗೆ ಅನುಗುಣವಾಗಿ ನಾವು ಆಪ್ರೇಟ್ ಮಾಡ್ತೀವಿ.
ಸರ್, ಈಗ ಯಾವುದು ಮುಷ್ಕರಕ್ಕೆ ಯಾವುದು ನಿಲ್ಲಿಸಿಲ್ಲ, ಸ್ಥಗಿತ ಆಗಿದೆ.
ಮುಷ್ಕರಕ್ಕೆ ಅಂತೇಳಿ ಕೆಲವರು ಸಿಬ್ಬಂದಿಗಳು ಬಂದಿಲ್ಲ, ಕೆಲವು ಸಿಬ್ಬಂದಿ ಆಗಿದೆ, ತೊಂದರೆ ಆಗಿದೆ. ಒಂದು 20%, 25
ಅಂದ್ರೆ ಶಿವಮೊಗ್ಗ ಡಿಪೋದಿಂದ ಯಾವ ಕಡೆ ಮಾರ್ಗ?
ಮೇಡಮ್. ಎಲ್ಲ ಕಡೆ ಶಿವಮೊಗ್ಗ ಭದ್ರಾವತಿ, ಶಿವಮೊಗ್ಗ ಸಾಗರ, ಮಂಗಳೂರು ನಮ್ಮ ವಾಹನಗಳು ಯಾವೂ ಇಲ್ಲ ಮೇಡಮ್.
ಮಂಗಳೂರು ಇಲ್ಲ ಅಂತ ಕೇಳ್ತಾ ಇದ್ದೀನಿ.
ಉಡುಪಿಗಿದ್ದಾವೆ, ಉಡುಪಿ ಬಸ್ಗಳು ಹೋಗಿದ್ದಾವೆ. ಈಗ 4 ಬಸ್ ಹೋಗಬೇಕಾಯ್ತು, 4 ಬಸ್ ಹೋಗಿದ್ದಾವೆ. ಮಧ್ಯಾಹ್ನ 12:15ರಿಂದ ಉಡುಪಿಗೆ ಸ್ಟಾರ್ಟ್ ಆಗುತ್ತೆ.
ಅಂದ್ರೆ ಶಿವಮೊಗ್ಗದಿಂದ ನೇರವಾಗಿ ಮಂಗಳೂರು.
ಮಂಗಳೂರಿಗೆ ಇಲ್ಲ ಮೇಡಮ್. ನನ್ನ ಹೆಸರು ಕೃಷ್ಣಮೂರ್ತಿ ಅಂತ.